ಸೊ ವೀಕ್ಷಕರೇ, ಇದೊಬ್ಬರು ಲೈನಲ್ಲಿದ್ದಾರೆ, ಅವ್ರ ಹೆಸರು ಎಲ್ಲ ಮಾತಾಡ್ತೀನಿ, ಕೇಳ್ಕೊತೀನಿ. ಸೊ naveen ಅವರು ಗೌತಮ್ ಅವ್ರ ಜೊತೆ ಅವರು ಅಂದರೆ ಅವ್ರ ಹತ್ರ ಈ ಬಂದಿದ್ದು ತೊಂದರೆ ಇದು ಒಬ್ಬರದು. ಸೊ ಅವರು ಇವ್ರಿಗೆ ರೆಡಿ ಮಾಡಿದ್ದಾರೆ, ಇವತ್ತು ಪರಿಹಾರ ಮಾಡಿಕೊಟ್ಟಿದ್ದಾರೆ. ಇವತ್ತು ಡೈರೆಕ್ಟಾಗಿ ಹಾಗಾಗಿ ಅವರು ಪರಿಹಾರ ಪಡೆದವ್ರನ್ನ ಮಾತಾಡ್ಸೋಣ ಅಂದಿದ್ದಕ್ಕೆ ಒಬ್ರಿಗೆ ಡೈರೆಕ್ಟಾಗಿ ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗಿಲ್ಲ, ತಿಳಿಸಿ ಹಾಗೆ.
ನಮ್ಮ ಹೆಸರು ಬಸವರಾಜ್ ಅಂತ ಸರ್, ನಾನು ದಾವಣಗೆರೆಯಿಂದ ಮಾತಾಡ್ತಾ ಇರೋದು.
ದಾವಣಗೆರೆ. ಹಾಂ ಹಾಂ. ಈಗ naveen ಅವರು ಮತ್ತು ಗೌತಮ್ ಅವ್ರ ಹತ್ರ ನೀವು ಸಮಸ್ಯೆ ಅಂತ ಹೋದ್ಮೇಲೆ ಸೊ ಎಷ್ಟು ದಿನದಲ್ಲಿ ನಿಮಗೆ ಸರಿ ಹೋಯಿತು, ಏನು ತೊಂದರೆ ಮುಖ್ಯವಾಗಿ ನಿಮಗಿತ್ತು?
ಸರ್, ಅದು ನನಗೆ ಏನ್ ತೊಂದ್ರೆ ಅಂತಾನೂ ನನಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ.
ಹ್ಞೂ ಹ್ಞೂ
ಬಹಳ ಕಡೆ ಹೋಗಿದ್ವಿ, ನಿಮಗೆ ಆ ದೋಷ ಇದೆ ಈ ದೋಷ ಇದೆ, ಪೂಜೆ ಮಾಡ್ಸ್ರಿ ಅಥವಾ ಇದನ್ ಮಾಡ್ರಿ, ಅಲ್ಲಿಗೆ ಹೋಗ್ಬರ್ರಿ ಇಲ್ಲಿಗೆ ಹೋಗ್ಬರ್ರಿ ಅಂದ್ರು.
ಹ್ಞೂ
ಬಟ್ ಏನಂದ್ರೆ ಈ ಜಾತಕ ನೋಡಿ ಇದನ್ ಮಾಡಿ ಹೇಳಿದ್ರು. ಬಟ್ ನಾನು naveen ಅವ್ರ ಹತ್ರಕ್ಕೆ ನಂದು ಜಾತಕ ಸತ್ಗೆ ಹೇಳಿಲ್ಲ, ನನ್ ಡೇಟ್ ಆಫ್ ಬರ್ತ್ ಸತ್ಗೂ ಹೇಳಿಲ್ಲ, ಜಸ್ಟ್ ಒಂದ್ ಫೋಟೋ ಹಾಕ್ರಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಕಿದೆ, ಒಂದು 3 ಡೇಸ್ ಬಿಟ್ಟು ಕಾಲ್ ಮಾಡಿದ್ರು ಸರ್.
ಹ್ಞೂ
ಪಿನ್ ಟು ಪಿನ್ ಅಂದ್ರೆ ಆ ಸಮಸ್ಯೆ ನಮ್ಮ ತಂದೆ ತಾಯಿಗೂ ಗೊತ್ತಿರ್ಲಿಲ್ಲ.
ಹ್ಞೂ
ನಾನು ಏನ್ ಮಾಡ್ತೀನಿ ಏನಿಲ್ಲ, ಎಷ್ಟೊತ್ತಿಗೆ ಮಲಗ್ತೀನಿ ಅಥವಾ ನನ್ನ ಏಜ್ ಸತಿಗೂ ಅಕ್ಯುರೇಟ್ ಆಗಿ ಹೇಳಿದ್ರು ಗುರುಗಳೇ, ವಿತೌಟ್ ಡೇಟ್ ಆಫ್ ಬರ್ತ್ ಇಲ್ದಂಗೆ.
ಹ್ಞೂ ಸೊ ಅದು ಗೊತ್ತಾಯ್ತು ಅವ್ರಿಗೆ.
ಅದು ಅವ್ರಿಗೆ ಗೊತ್ತಾಯ್ತು ಗುರುಗಳೇ, ಈಗ ನಿನಗೆ ಇದೇ ತರ ಸಮಸ್ಯೆ ಇದೆ, ಹೀಗೆ ಆಗ್ತಾ ಇದೆ ನಿನಗೆ, ಇದು ಇಷ್ಟು ವರ್ಷದಿಂದ ಇದೆ ಅಂತಂದೇಳಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ಕೆಲವೊಂದು ತೀರಾ ಪರ್ಸನಲ್ ವಿಷಯಗಳನ್ನ ಅವ್ರು ಹೇಳಿದ್ರು.
ಹ್ಞೂ
ಅದನ್ನ ನಮ್ ತಂದೆ ತಾಯಿಗೂ ಗೊತ್ತಿಲ್ಲ ಅಥವಾ ನನ್ ಜೊತೆಗಿರೋ ಹುಡುಗರು ಯಾರಿಗೂ ಗೊತ್ತಿಲ್ಲ, ನಿಮಗೆ ಇದೇ ಸಮಸ್ಯೆ ಆಗಿದೆ ಅಂತಂದೇಳಿ, ಮೋಹಿನಿ ಕಾಟ ಇದೆ ಅಂತಂದೇಳಿ ಹೇಳಿದ್ರು ಗುರುಗಳೇ. ನಿಮಗೆ ಈ ರೀತಿ ತೊಂದರೆ ಆಗ್ತಿದೆ, ಈ ರಾತ್ರಿ ಸರಿಯಾಗಿ ಮಲ್ಗಕ್ಕಾಗಲ್ಲ ಅಂತಂದೇಳಿ.
ಹ್ಞೂ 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 ಹ್ಞೂ
ಆಕ್ಚುಲಿ ನಾನ್ ಮನೆಯಲ್ಲಿಲ್ಲ, ಬೇರೆ ಹೊರಗಡೆ ಓದೋ ಸಲುವಾಗಿ ಹೊರಗಡೆ ಎಲ್ಲ ಇದೀನಿ ಗುರುಗಳು ಹೇಳಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಈ ತರ ಇದೆ, ಈ ತರ ನಿಮ್ಗೆ ಮಾಡ್ಕೊಡ್ತೀವಿ ಅಂತಂದೇಳಿ ಅಕ್ಯುರೇಟ್ ಆಗಿ ಹೇಳಿದ್ರು ಗುರುಗಳು. ನಾನ್ ಬೇರೆ ಕಡೆ ಎಲ್ಲ ಹೋಗಿ ಎಲ್ಲ ಹೇಳ್ತಿದ್ದೆ, ಎಲ್ಲ ಏನಿದೆ ಅಕ್ಕಿ ಇರ್ಲಿಲ್ಲ.
ಹ್ಞೂ ಹ್ಞೂ
ಇವ್ರು ಕರೆಕ್ಟ್ ಆಗಿ ಹೇಳಿಂದ ನನ್ಗೆ ಅಂತಂದ ಹೇಳಿ ನಂಬಿಕೆ ಬಂತು ಗುರುಗಳೇ.
ಹ್ಞೂ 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 ಹ್ಞೂ
ಈ ನಂಬಿಕೆ ಆಗಿದ್ಮೇಲೆ ಈ ತರ ಪರಿಹಾರ ಮಾಡ್ತೀವಿ, ಒಂದ್ ಅಮಾಸೆಗೆ ಈ ತರ ದೇವಸ್ಥಾನಕ್ಕೆ ಹೋಗ್ ಬರ್ರಿ ಅಂತಂದೇಳಿ ಹೇಳಿದ್ರು ಗುರುಗಳ. ಆ ತರ ದೇವಸ್ಥಾನಕ್ಕೆ ಹೋಗ್ ಬಂದೆ.
ಹ್ಞೂ ಹ್ಞೂ
ಅವ್ರು ಅದನ್ನ ನಿಮಗೆ ಇದನ್ನ ರಿಮೂವ್ ಮಾಡಿದೀವಿ, ಇವತ್ತಿಂದ ನೀವು ಒಂದು ರಾಯರ ಸಾಧನೆ ಅಥವಾ ಶ್ರೀರಾಮ ಜಪ ಮಾಡ್ಕಂತ ಹೋಗ್ರಿ ಅಂತಂದೇಳಿ ಹೇಳಿದ್ರು ಗುರುಗಳು.
ಹ್ಞೂ ಹ್ಞೂ
ಅದೇ ತರಾನೇ ನಾನು ಮಾಡ್ಕಂತ ಬಂದೆ. ನಾನು ಕರೆಕ್ಟ್ ಆಗಿ 48 ದಿವಸ ರಾಯರ ನಾಮ ಜಪ ಮಾಡಿದ್ಕೆ ತನ್ನಷ್ಟು rayaru ನಾನ್ ಇಲ್ಲಿಂದ ಬಹಳ ಹತ್ರ ಇದೆ, ದಾವಣಗೆರೆಯಿಂದ ಟ್ರೈನ್ ಫೆಸಿಲಿಟಿ ಇದೆ, ಎಲ್ಲ ಇದೆ, ಸಾಕಷ್ಟು ದುಡ್ಡಿದ್ರು ಹೋಗಕ್ ಆಗಿರ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಅಚಾನಕ್ ಆಗಿ ರಾಯರೇ ದರ್ಶನ ಕೊಟ್ಬಿಟ್ರು, ಅಂದ್ರ ಅದು ಏಕಾದಶಿ ದಿವಸ.
ಹ್ಞೂ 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 ಓಕೆ.
ಇದಾಗಿ ನನಗೆ ತುಂಬಾ ಒಳ್ಳೇದಾಗಿದೆ. ನಾನು ಕೆಲಸ ಕಾರ್ಯ ಎಲ್ಲ ಚೆನ್ನಾಗ್ ಮಾಡ್ತಿದ್ದೀನಿ. ಮೊದ್ಲು ಅವರೆಲ್ಲ ಪೇನ್ಗಳು ಬರ್ತಿತ್ತು ಗುರುಗಳ, ಎಲ್ಲ ಬ್ಯಾಕ್ ಪೇನು ಅದು ತುಂಬಾ, ಅದೆಲ್ಲ ಏನಿಲ್ಲ, ಎಲ್ಲ ವಾಸಿ ಆಗಿದೆ.
ಹ್ಞೂ
ಉತ್ಸಾಹ ರೀತಿಯಾಗಿ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಕೆಲಸ ನಾನು ಮಾಡ್ಕಂತೀನಿ, ನೆಮ್ಮದಿಯಾಗಿ ನಿದ್ರೆ ಬರ್ತಿದೆ.
ಹ್ಞೂ
ಬಟ್ ಏನೋ ಮಾಡ್ಬೋದು ಜೀವನದಲ್ಲಿ ಅಂತಂದ ಹೇಳೋ ಒಂದು ಭರವಸೆ ಇದು ಇದೆ ಗುರುಗಳೇ, ತುಂಬಾ ಹೆಲ್ಪ್ ಆತ ಅವರಿಂದ.
ಹ್ಞೂ ಸೂಪರ್. ಆ ತೊಂದರೆ ಯಾವ ರೀತಿ ಅದು ಇವಾಗ ನಿಮ್ಗೆ ಅದು ಯಾವುದೋ ಮೋಹಿನಿದ್ದೋ ಏನೋ ಹೇಳಿದ್ರಿ ನೀವು.
ಹಾ, ಮೋಹಿನಿ ಕಾಟ ಗುರುಗಳು.
ಸೊ ಅದು ಈಗ ಸರಿ ಹೋಗಿದೆಯಾ, ಕ್ಲಿಯರಾ?
ಹಾ ಹಾ, ಅದು ಸರಿ ಹೋಗಿದೆ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಈಗ ಆ ತರ ತೊಂದ್ರೆ ಏನ್ ಬರ್ತಿಲ್ಲ, ಕೆಟ್ಟ ಕೆಟ್ಟ ಕನ್ಸುಗಳೇನ್ ಬೀಳ್ತಾ ಇಲ್ಲ.
ಹ್ಞೂ
ಕರೆಕ್ಟ್ ಆಗಿ ನಾನು ನಿದ್ರೆ ಮಾಡ್ತಾ ಇದೀನಿ. ಇಷ್ಟೊತ್ತಿಗೆ ಮಲ್ಕೋಬೇಕಂದ್ರೆ ಮಲ್ಕಂತೀನಿ, ಇಷ್ಟೊತ್ತಿಗೆ ಎದ್ದೇಳ್ಬೇಕಂದ್ರೆ ಎದ್ದೇಳ್ತಾ ಇದೀನಿ.
ಹ್ಞೂ
ಅದ್ ಬಂದಾಗ ಒಂಥರ ಆಲಸ್ಯ ತರ ಇರುತ್ತೆ. ಏನ್ ಮಾಡಿದ್ರೆ ಅದ್ ಬಿಡ, ಅಥವಾ ಏನ್ ಕೆಲ್ಸಕ್ಕೆ ಹೋಗಿ ಬಿಡ, ಏನ್ ಯಾವ್ದ್ರ ಮೇಲೆ ಒಂದ್ ಆಸಕ್ತಿನೇ ಇರ್ಲಿಲ್ಲ.
ಹ್ಞೂ ಹ್ಞೂ
ಈ ಚೆನ್ನಾಗಿ ಆಸಕ್ತಿ ಬಂದಿದೆ, ಕರೆಕ್ಟ್ ಆಗಿ ಮಲ್ಕಂತೀನಿ, ಕರೆಕ್ಟ್ ಆಗಿ ಊಟ ಮಾಡ್ತೀನಿ,
ಹ್ಞೂ.
ಚೆನ್ನಾಗೆಲ್ಲ ನಡ್ಕೊಂಡ್ ಹೋಗ್ತಿದೆ ಗುರುಗಳೇ. ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದಾಗಿದೆ.
ಸೂಪರ್. ಎಷ್ಟು ದಿನದಲ್ಲಿ ನಿಮಗೆ ಇದು ಸರಿ ಹೋಗಿದ್ದು?
ಇದು ನನಗೆ 48 ಡೇಸ್ ಅಲ್ಲಿ ಗುರುಗಳೇ.
ಹ್ಞೂ
ಈಗ ಕೆಲವೊಬ್ರಿಗೆ 2 ದಿವಸದಲ್ಲೇ ಸರಿ ಹೋಗ್ಬೋದು. ಈಗ ಡಿಪೆಂಡ್ ಅಪಾನ್ ಇದ್ರ ಮೇಲೆ, ಅವ್ರವ್ರ ಕಾಯಿಲೆ ಮೇಲೆ ಗುರುಗಳು, ಬಹಳ ದಿವಸದಿಂದ ಇರುತ್ತೆ.
ಹ್ಞೂ ಹ್ಞೂ
ಅಥವಾ ಕೆಲವೊಬ್ರಿಗೆ ರೀಸೆಂಟ್ ಆಗಿ ಬಂದಿರುತ್ತೆ. ನಾವು ಪೂಜೆ ಮಾಡ್ಸಿದ್ ಕೂಡ್ಲೇನೆ ಸರಿ ಹೋಗ್ಬೇಕು ಅನ್ನೋದು ಮೂರ್ಖತನ ಗುರುಗಳೇ.
ಹ್ಞೂ. ಹೌದು.
ನನಗೆ 48 ಡೇಸ್ ಹಿಡಿತು ಗುರುಗಳ, ಒಂದ್ ಮಂಡಲ ಇಷ್ಟು ನೀವು ಮಾಡ್ಕೊಂಡ್ ಹೋಗ್ಲೇಬೇಕಂತಂತಂದ್ರೆ.
ಹ್ಞೂ
ಅದು ನನಗೆ ಮಾಡ್ಕೊಂಡ್ ಹೋದ ಗುರುಗಳ ಈಗ ಸರಿಯಾಗಿದೆ. ವಿತಿನ್ 48 ಅಂದ್ರೆ ನಮಗೆ 2-3 ಡೇಸ್ ಇಂದಾನೆ ರಿಸಲ್ಟ್ ಗೊತ್ತಾಗುತ್ತೆ ಗುರುಗಳೇ.
ಹ್ಞೂ. ಚೇಂಜಸ್ ಕಾಣಿಸಿದೆ.
ಹಾ, ಚೇಂಜಸ್ ಕಾಣಿಸಿದೆ. 2-3 ಡೇಸ್ ಇಂದಾನೆ ಚೇಂಜಸ್ ಕಾಣಿಸಿದೆ. ಫುಲ್ ಪ್ರಮಾಣದಲ್ಲಿ ಒಂದ್ 48 ಡೇಸ್ ಒಂದು 50% ಆಗಿದೆ.
ಹ್ಞೂ.
ಇನ್ನೊಂದು ಅವರು ಪೂಜೆ ಹೇಳ್ಕಂತ ಹೋಗಿದ್ದಾರೆ, ನೀವು ಬೆಳಗ್ಗೆ ಎದ್ದು ಇದನ್ನ ಮಾಡ್ಬೇಕಂತ.
ಸರಿ. ಹ್ಞೂ ಹ್ಞೂ
ಅದನ್ನ ಮಾಡ್ಕಂತ ಹೋಗಿ ಈಗ ರಾಯರ ಅಪ್ಪಣೆ ಸಿಕ್ಕಿದೆ. ಈಗ ಏನ್ ರಾಮ ಜಪ ಮಾಡ್ಕಂತ ಹೋಗ್ಬೇಕು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ.
ಆಗುತ್ತೆ ಗುರು, ಒಳ್ಳೇದಾಗುತ್ತೆ. 100% ಇವ್ರ ಹತ್ರ ಹೋದ್ರೆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ.
ಏನು ನೀವು ಮಾಡ್ಕೊಂಡಿರೋದು ಈಗ?
ಯಾಕಂದ್ರೆ ನೀವು
ಏನು ಮಾಡ್ತಾರೋದು ನೀವು?
ನಾವೀಗ ಕೆಲಸ ಮಾಡ್ಕೊಂತ ಇದೀವಿ ಗುರುಗಳ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್.
ಹ್ಞೂ ಹ್ಞೂ
ಜೀವನದಲ್ಲಿ ಒಂಥರ ನಿರಾಸಕ್ತಿ ಬಂದ್ಬಿಟ್ಟಿತ್ತು ಗುರುಗಳ, ಬೇಡಪ್ಪ ಯಾಕ್ ಬೇಕು ಈ ಕೆಲ್ಸ. ಆಮೇಲೆ ಕೆಲ್ಸನೂ ಕರೆಕ್ಟ್ ಆಗಿರ್ಲಿಲ್ಲ ಗುರುಗಳ.
ಹ್ಞೂ
ಒಬ್ರು 6 ತಿಂಗಳು ನನಗ್ ಇಷ್ಟ ಆದ್ರೆ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅವ್ರಿಗೆ ಇಷ್ಟ ಆದ್ರೆ ನನಗ್ ಇಷ್ಟ ಆಗ್ತಿರ್ಲಿಲ್ಲ.
ಹ್ಞೂ
ಈ ತರ ಈ ಪರಿಹಾರ ಪಡೆದಾಗಿಂದ ಕೆಲಸ ಚೆನ್ನಾಗಿದೆ, ಕೆಲಸ ಮಾಡೋ ವಾತಾವರಣ, ಅಥವಾ ನಾವು ದಿವಸ ಕಸ್ಟಮರ್ನ ಮೀಟ್ ಮಾಡ್ತಿರ್ತೀವಿ, ಅವ್ರ ಕಡೆಯಿಂದನೂ ಚೆನ್ನಾಗಿ ಸ್ಪಂದನೆ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿ ಮಾತುಕತೆ ಅಥವಾ ಕಮ್ಯುನಿಕೇಶನ್ ಅದು ಆಗ್ತಾ ಇದೆ ಗುರುಗಳ. ಎಲ್ಲದು ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ತಾ ಇದೆ ಇವ್ರಿಂದ.
ಸೂಪರ್.
ರಾಯರ ಕೃಪೆ, ಆಂಜನೇಯನ ಕೃಪೆ
ಹ್ಞೂ. ಇನ್ನೂ ಮದುವೆ ಇಲ್ಲ ನಿಮ್ಮದು?
ತುಂಬಾ ಹೆಲ್ಪ್
ಇನ್ನೂ ಮದುವೆ ಇಲ್ವಾ?
ಇಲ್ಲ ಗುರುಗಳ, ಈಗ ಆಗ್ಬೇಕು, ಈಗ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವಾಗ್ಲೇ ಇದು ಸಮಸ್ಯೆ ಪರಿಹಾರ ಆಗಿ ಇಂಥ ತಿಂಗಳಲ್ಲೇ ನಿಮ್ಗೆ ಆಗುತ್ತೆ, ಇಂಥ ಇಯರ್ ಆಗುತ್ತೆ ಅಂತ ಹೇಳಿದ್ರು ಗುರು.
ಹ್ಞೂ ಹ್ಞೂ ಹ್ಞೂ.
ಈಗ ಅದೇ ಅದ್ರಂಗೆ ನೆಕ್ಸ್ಟ್ ಇದ್ರಲ್ಲೇ ಆಗ್ಬೇಕು. ಈಗ ಅಲ್ಲಿ ತನಕ ಅದ್ರ ಮೇಲೂ ಆಸಕ್ತಿ ಇರ್ಲಿಲ್ಲ ನನಗೆ.
ಸೂಪರ್. ಹ್ಞೂ
ಈಗ ಒಂದ್ ಆಸಕ್ತಿ ಬಂದಿದೆ, ಓಕೆ ಒಪ್ಕೊಂಡಿದ್ದಾರೆ, ನೋಡ್ಕೋಬೇಕು, ಇದನ್ ಮಾಡ್ಕೋಬೇಕು ಗುರುಗಳೇ.
ಹ್ಞೂ
ನೆಕ್ಸ್ಟ್ ಒಂದು ಯುಗಾದಿ ಆಗಿದ್ಮೇಲೆ ಅಂತ ಹೇಳಿದ್ರು, ಅದ್ರ ತರನೇ ಅವರು ಒಪ್ಕೊಂಡಿದ್ದಾರೆ, ನಾವು ಒಪ್ಕೊಂಡಿದೀವಿ, ಕಮಿಟ್ಮೆಂಟ್ ಆಗಿದೆ ಗುರುಗಳೇ.
ಹ್ಞೂ. ಓಕೆ, ಒಳ್ಳೇದಾಗಲಿ ಸರ್ ನಿಮಗೆ. ಹ್ಞೂ.
ಒಳ್ಳೇದಾಗ್ಲಿ ಸರ್.
ಓಕೆ.
ನೀವು ತುಂಬಾ ಒಳ್ಳೆ ಒಳ್ಳೆ ವಿಡಿಯೋಗಳು ಮಾಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು ನಿಮ್ಗೆ.
ಹಾಂ ಹಾಂ. ಓಕೆ.
ನಿಮ್ಮ ಆಕ್ಚುಲಿ ಅವ್ರು ಕಾಂಟ್ಯಾಕ್ಟ್ ಆಗ್ಬೇಕಂದ್ರೆ ನಿಮ್ ಮುಖಾಂತರನೇ ಆಗಿದ್ದು. ವಿಡಿಯೋಸ್ ಎಲ್ಲ ಚೆನ್ನಾಗ್ ಬರ್ತಾ ಇರುತ್ತೆ.
ಹ್ಞೂ.
ತುಂಬಾ ಧನ್ಯವಾದಗಳು ಗುರುಗಳೇ ನಿಮಗೆ.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ನಿಮಗೆ. ಹಾಂ, Okay, ನಮಸ್ಕಾರ.
Okay sir.
ಹೇಳಿ naveen ಅವರೇ, ಯಾವ ಥರದ ತೊಂದರೆ ಇವರಲ್ಲಿತ್ತು ಮತ್ತು ಯಾವ ರೀತಿ ಪೂಜೆ ಮಾಡಿ ಸರಿ ಮಾಡಿದ್ದೀರಾ?
ಅಣ್ಣ, ಇವ್ರಿಗೆ ಅದೇ ಮೋಹಿನಿದು ನಾವು ವೀಡಿಯೋಗಳು ಹಾಕಿದ್ವಲ್ಲ, ಪೂಜಾರಿದು ಮತ್ತು ಪುರೋಹಿತ್ರದ್ದೆಲ್ಲ ಒಂದು ತಿಂಗಳಿಂದ 2 ತಿಂಗಳಿಂದ ಆ ವಿಡಿಯೋ ನೋಡಿ ಕಾಲ್ ಮಾಡಿ.
ಒಬ್ಬರು ಪೂಜಾರಿಗೆ, ಪುರೋಹಿತರಿಗೆ ಮೋಹಿನಿ ಅಂತ. ಹ್ಞೂ ಹ್ಞೂ ಹ್ಞೂ
ಇವರು ಹುಡುಗರು ಏನು ಮಾಡ್ತಾರೆ ಅಂದರೆ, ಬ್ಯಾಚುಲರ್ಸ್ ಹುಡುಗರೆಲ್ಲ ಹೋಗ್ಬಿಟ್ಟು PGಲೆಲ್ಲ ಇದ್ದಾಗ ಅವೆಲ್ಲ ಸುತ್ಕೊಂಡು ಇವರು ವೀರ್ಯನಾಶ ಮಾಡ್ತಾರೆ, ಮಂಕುತನ ಹೊಡಿತದೆ, ಅವ್ರಿಗೇನೂ ಮುಂದೆ ಓದೋಕ್ಕೂ ಆಗಲ್ಲ, ಮೈಕೈ ನೋವು ಅದು ಇದು ಏನೇನೋ ಏನು ಬೇಕಾದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಅಣ್ಣ.
PG. ಹಾಂ. ಹ್ಞೂ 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 ಹ್ಞೂ
ಒಂದೊಂದು ಒಂದೊಂದು ಎನರ್ಜಿ ಒಂದೊಂದು ಥರ ಇರ್ತದೆ.
ಹ್ಞೂ
ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಅವರು ಇವಾಗ ರಿಸಲ್ಟ್ ಬಂದಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ.
ಹ್ಞೂ
ರಾಯರನ್ನ ಆರಾಧನೆ ಮಾಡೋಕ್ಕೆ ಹೇಳಿ, ನಾವು ಯಾರೇ ನಮ್ಮ ಹತ್ರ ಕ್ಲಿಯರ್ ಮಾಡಿಸ್ಕೊಂಡ್ರು ಅವ್ರಿಗೊಂದು ದಾರಿ ತೋರಿಸ್ತೀವಿ.
ಹ್ಞೂ ಹ್ಞೂ
ಲೈಫ್ ಲಾಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಮೇಲೆ ಬರ್ತಾರೆ.
ಹ್ಞೂ
ನಾವೇನು ಮಂತ್ರ ಉಪದೇಶ ಮಾಡ್ತೀವಿ ಅದು ಅವ್ರಿಗೆ ಬೇಗ ಫಲ ಸಿಗುತ್ತೆ.
ಸಿದ್ಧಿ ಆಗುತ್ತೆ, ಫಲ ಸಿಗುತ್ತೆ.
ನಾವು ರಾಯರನ್ನ ಲಕ್ಷಗಟ್ಟಲೆ ಕೂತ್ಕೊಂಡು ಜಪ ಮಾಡಿ ಅವ್ರದ್ದು ಆಶೀರ್ವಾದ ತಗೊಂಡ್ರಿಂದ ನಾವು ಇನ್ನೊಬ್ರಿಗೆ ಅದನ್ನು ಹೇಳ್ಕೊಡೋದ್ರಿಂದ ನಮಗೂ ರಾಯರ ಆಶೀರ್ವಾದ ಆಗುತ್ತೆ, ಅವ್ರದ್ದು ಜೀವನನೂ ಸರೋಗುತ್ತೆ.
ಹ್ಞೂ ಹ್ಞೂ
ಕರೆಕ್ಟಾಗಿ ಹೇಳೋರಿಗೆ ಮಾತ್ರ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪ ಜನ ಫೋನ್ ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಕೇಳ್ಕೊಂತಾರೆ, ಮಾಡಲ್ಲ. ತಿರ್ಗಾ ನಾವು ಸರಿಯಾಗಿ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಅವ್ರಿನ್ನ ಕರ್ಮ ಬಿಟ್ಟೋಗಿಲ್ಲ ಅಂತ.
ಹ್ಞೂ
ರಾಯರೇ ಮೊದಲೇ ತೀರ್ಮಾನ ಮಾಡಿರ್ತಾರೆ, ಯಾರು ಯಾರ ಹತ್ರ ಹೋಗ್ಬೇಕು, ಯಾರನ್ನ ಇಡಬೇಕು ಅಂತ. rayaru ಆ್ಯಕ್ಚುಲಿ ಕಷ್ಟದಲ್ಲಿರೋರನ್ನೇ ಕೈ ಹಿಡಿಯೋದು ಜಾಸ್ತಿ, ಸುಖದಲ್ಲಿರೋರನ್ನ ಬೇಜವಾಬ್ದಾರಿ ಇರೋರನ್ನ ಯಾರನ್ನೂ ಕೈ ಹಿಡಿಯಲ್ಲ ಅವರು.
ಹ್ಞೂ ಹ್ಞೂ
ನಾವು ಹೇಳ್ಕೊಟ್ಟಿದ್ದು ಇವ್ರು ಕಷ್ಟಪಟ್ಟು ಮಾಡಿದ್ದಕ್ಕೆ ಎಷ್ಟೊಂದು ರಿಸಲ್ಟ್ ಬಂದಿದೆ.
ಸೂಪರ್. ಅಂದರೆ ಎಷ್ಟು 48 ದಿನದಲ್ಲಿ ಅವ್ರಿಗೆ ಸಂಪೂರ್ಣವಾಗಿ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿದ್ರು, ಚೇಂಜಸ್ ಕಾಣಿಸಿದ್ದು.
48 ದಿವಸ ಅಲ್ಲ, ನಾವು 3 ದಿವಸದಲ್ಲೇ ಅವ್ರಿಗೆ ಕ್ಲಿಯರಿಟಿ ಗೊತ್ತಾಯಿತು. ಅಂದರೆ ಮಾಡಿ ಜಾಸ್ತಿ ಮಾಡಿ ಮಾಡಿ ಅಂತ ನಾವೇ ಹೇಳ್ಕೊಟ್ಟಿದ್ದು.
ಹ್ಞೂ ಸೊ
ಮಾಡಿದಾಗ ಇನ್ನು ಅವ್ರಿಗೆ ಏನು ಲೈಫಲ್ಲಿ ಬರಬೇಕು ಎಲ್ಲ ಬರುತ್ತೆ ಒಂದೊಂದೇ ಒಂದೊಂದೇ.
ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ, ರಾಯರ ಆಶೀರ್ವಾದ ಇವೆಲ್ಲ.
ಸೊ ಇದು ಪೂಜೆ ಥರದ್ದೇನೂ ಮಾಡಿಲ್ಲ ನೀವು?
ಪೂಜೆ ಮಾಡಿದ್ದು ಅವ್ರಿಗೇನು ಹೇಳಿಲ್ಲ.
ಅವ್ರು ನಿಮ್ಮ ಹತ್ರಕ್ಕೆ ಬಂದಿದ್ರ ಅವರು?
ನಮ್ಮ ಹತ್ರ ಏನು ಬರೋದು ಬೇಡ, ಯಾರೇ ಆಗಲಿ ಅಣ್ಣ ನಮ್ಮ ಹತ್ರ ಬರೋದೇನು ಅವಶ್ಯಕತೆ ಇರಲ್ಲ.
ಹಾಂ. ಸೊ ಅವ್ರು ಅಲ್ಲೇ ಇದ್ದರು, ಅಲ್ಲಿಂದನೇ ಇದು ಮಾಡಿದ್ದು.
ಅಲ್ಲೇ ಇದ್ರೂ ನಾವು ಇಲ್ಲಿಂದ ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ನಿಮ್ಮ ವೀಡಿಯೋದಗಳೆಲ್ಲ ಎಷ್ಟೋ ಜನ ಮಾತಾಡ್ಸಿದ್ವಿ, ಇವರು ಅಷ್ಟೇ, ಯಾರನ್ನೂ ನಮ್ಮ ಹತ್ರ ನಾವು ಕರ್ಸ್ಕೊಳಲ್ಲ.
ಹ್ಞೂ ಹ್ಞೂ
ನಮ್ಮ ಹತ್ರ ಕರ್ಸ್ಕೊಂಡ್ರೆ ನಮ್ಮಲ್ಲಿರೋಂಥ ಶಕ್ತಿ, ಅವರಲ್ಲಿರೋಂಥ ನೆಗೆಟಿವ್ ಎನರ್ಜಿ ಅವ್ರಿಗೆ ಡ್ಯಾಮೇಜ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮಿಂದ ಬಂದು ಬಿಟ್ಟು ಹೋಗ್ಬೇಕಾದ್ರೆ ಅವ್ರಿಗೇನಾರು ಆಗ್ಬಿಡೋದು, ಇವೆಲ್ಲ ಆದಾಗ ನಮ್ಗೆ ಕೆಟ್ಟ ಹೆಸ್ರು ಬರುತ್ತೆ.
ಹ್ಞೂ
ಅದಕ್ಕೆ ನಾವು ನಮ್ಮ ಹತ್ರ ಕರ್ಸ್ಕೊಳಲ್ಲ, ಎಷ್ಟು ಬೇಕು ಅಷ್ಟು ಮಾತಾಡ್ತೀವಿ, ಎಷ್ಟು ಬೇಕು ಅಷ್ಟೇ ಕರ್ಸ್ಕೊತೀವಿ.
ಹ್ಞೂ ಸೊ ವೀಕ್ಷಕರೇ, ಇದೊಂದು ಲೈವಲ್ಲಿ ಒಬ್ಬರನ್ನ ಮಾತಾಡಿಸಿ ಅವ್ರಿಗೆ ಯಾವ ಥರ ಒಂದು ಸಮಸ್ಯೆ ಇತ್ತು, ಮೋಹಿನಿ ಸಮಸ್ಯೆ, ಅದನ್ನು ಯಾವ ರೀತಿ naveen ಅವ್ರ ಕಡೆಯಿಂದ ಕ್ಲಿಯರ್ ಆಗೈತೆ, ಇದೊಂದು ಕ್ಲಾರಿಟಿ ಅವ್ರು ನಮ್ಮ ಜೊತೆ ಮಾತಾಡಿ ಅವ್ರ ಅನುಭವ ಶೇರ್ ಮಾಡಿದ್ದಾರೆ. ಸೊ ಆ ಥರ ತೊಂದರೆ ಇರೋರು ಈ ಒಂದು ವಿಚಾರಗಳನ್ನ ತಿಳ್ಕೊಂಡು ಅದನ್ನು ಬಗೆಹರಿಸ್ಕೋಬೋದು ಆ ಸಮಸ್ಯೆಗಳನ್ನ ಅಂತ ಒಂದು ಕ್ಲಾರಿಟಿ ಕೊಡ್ತಾ, ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಮತ್ತು ಗೌತಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.